ಪುಣ್ಯ, ಯಾರು ಇನ್ನೂ ಬಂದಿಲ್ಲ. ಮೀನಾ? ಹಾ ಅತ್ತೀರ, ಈ ಬಂದ್ರಿ? ಹ್ಞೂನವ, ಈ ಬಂದೆ. ಅವ್ರಿನ್ನ ಕಾರ್ನಾಗ ಅದಾರ. ಅದೇನ ಸಾಮಾನ್ ಪಾಮಾನ್ ಕಟ್ಕಸರಿನ ಬುತ್ತಿ ಪತ್ತಿ ತೊಂಬರತ್ರ. ಅಂದಂಗ ಏನಾರ ಉಂಡಿ ಇಲ್ಲ? ಹ್ಞೂ ರೀ ಅತ್ತೀರ, ನೀವು ಮಾಡಿಟ್ಟು ಹೋಗಿದ್ರಲ್ರಿ ಉಂಡಿನಿ. ಹಾ ಸರಿ, ಈಗ ರಾತ್ರಿಗೆ ಏನು ಅಡಿಗೆ ಮಾಡೋದೇನು ಚಿಂತೆ ಇಲ್ಲ ತಗೋ. ಅವ್ರ ಕಳ್ಸ್ಯಾರ, ನಿನಗ ಪಾಪ ಬಂದಿಲ್ಲ ಅಂತ ಭಾಳ ಕೇಳಿದ್ರು, ಅದಕ್ಕೆ ನಿನಗೂ ಕಟ್ ಕಳ್ಸ್ಯಾರ ತಡಿ. ಬಂದನ ನಿನ್ ಗಂಡ? ಇಲ್ರಿ ಅತ್ತೀರ, ಈಗ ಬರ್ಬೋದ್ರಿ. ಹ್ಞೂ ಆಯ್ತು ತಗೋ. ಓ, ಇವ್ರು ಬಂದ್ರ ಅನ್ಸತ್ತ. ಪಾಪ ಎಷ್ಟು ಬೇಜಾರ್ದಾಗ ಅದಾರ.
ಮೀನಾ, ನನ್ನ ನೈಟ್ ಡ್ರೆಸ್ ಎಲ್ಲದವು?
ಅಲ್ಲೇ ಕಬಡ್ನಾಗ ಇಟ್ಟಿ ನೋಡ್ರಿ. ಅಲ್ಲ, ಇವ್ರಿಗೆ ಸತ್ಯ ಹೇಳ್ಬಿಡ್ಲ? ಪಾಪ ಆಕೆ ಸಲುವಾಗಿ ಎಷ್ಟು ಕಷ್ಟ ಪಡಕತ್ತಾರ. ಒಂದು ದಿವಸ ನಾನು ಅಕ್ಕಿದ್ದೇ ನೋಡಿಲ್ಲ ಇವ್ರನ್ನ. ಹೇಳಿದ್ರೆ ಖುಷಿ ಆಗತ್ತಲ್ಲ, ಹೇಳ್ಬಿಡ್ಲ? ಬೇಡ, ನಾನೇನಾದ್ರೂ ಈ ದುಡುಕಿ ನಾನೀಗ ಹೇಳಿದ್ನಂದ್ರ ಈಗ ಇವ್ರೇನೀಗ ಪಾಪಿಗಳು ಉಳ್ಕೊಂಡ್ಬಿಡ್ತಾರ. ಇವ್ರಿಗೆ ಶಿಕ್ಷೆ ಕೊಡ್ಸಕ್ ಆಗೋದೇ ಇಲ್ಲ. ಇವ್ರಿಗೆ ಇಷ್ಟು ದಿವಸ ಕಷ್ಟ ಪಟ್ಟಾರ, ಇನ್ನೊಂದ್ ಸ್ವಲ್ಪ ದಿವಸ ಕಷ್ಟ ಅನುಭವಿಸಿದ್ರು ಚಿಂತಿಲ್ಲ. ಈ ಸದ್ಯ ನಾನು ಯಾರ ಮುಂದನೂ ಯಾವ ಸತ್ಯನೂ ಹೇಳಲ್ಲ. ಇದಕ್ಕೆ ಸರಿಯಾಗಿ ಮಾಡೋವರೆಗೂ ಅನ್ಭವಿಸ್ಲಿ, ಏನಾಗಲ್ಲ, ಮಾಡ್ತೀನಿ.
ಮೀನಾ, ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಫಿ ಮಾಡ್ಕೊಂಡ್ ಬರ್ತೀಯ ಸ್ವಲ್ಪ? ಯಾಕೋ ಬಹಳ ತಲೆ ನೋಸಕತ್ತೈತಿ.
ಹಾ ಆಯ್ತ್ರಿ, ಮಾಡ್ಕೊಂಬರ್ತೀನಿ. ಮೀನಾ, ಯಾಕವ್ವ ಏನ್ ಮಾಡಕತ್ತಿ? ಏನ್ ಬೇಕು ಹೇಳಿ, ನಾ ಮಾಡ್ಕೊಡ್ತೀನಿ. ನೀ ಯಾಕೆ ಮಾಡಕತ್ತಿ ಹುಚ್ಚುಡುಗಿ? ನೀ ಹೇಳಿಲ್ಲ ನಿಂಗೆ ಒಂದ್ಸಲ ಏನು ಮಾಡ್ಬಿಡುವ, ನಾ ಎಲ್ಲ ಮಾಡ್ತೀನಿ ಅಂತಂದು. ನೀ ಆರಾಮ್ ರಾಣಿಗತ್ತೀರಿ ಸಾಕು. ಅದು ಇಲ್ರಿ ಅತ್ತೀರ, ಇವ್ರಿಗೆ ಒಂದ್ ಸ್ವಲ್ಪ ಸ್ಟ್ರಾಂಗ್ ಕಾಫಿ ಬೇಕಿತ್ತಂತ, ಯಾಕೋ ತಲೆ ಸತೈತಿ. ನಾನು ನನ್ನ ಕೈಯಾರೆ ಮಾಡ್ಕೊಡ್ತೀನಿ ರೀ. ಓ ಹಂಗ, ಸರಿ ಸರಿ ಆಯ್ತು ಮಾಡ್ಕೊಡು. ಭಾಗ್ಯಕ್ಕನ್ ಕೊಟ್ಟಾಗನು ಹಿಂಗ ನಡ್ಕೊಂಡು ಆಕಿನ್ನ ಭಾಳ ಮೋಸ ಮಾಡ್ಬಿಟ್ರು ಇವರು. ಆಕಿ ನಂಬಿಬಿಟ್ಲು ಇವ್ರ ನಾಟಕಕ್ಕೆ. ನನ್ನ ಮುಂದೆ ಈ ನಾಟಕ ನಡೆಯಂಗಿಲ್ಲ. ಮಾಡ್ತೀನಿ.
ನಮ್ ಗಿಣಿ ಮರಿ ಅಡಿಗೆ ಮನೆಗೆ ಏನೋ ಮಾಡಕತ್ತೈತಿ. ನೋಡಿದ್ರ ಬಾಯಾಗ ನೀರ ಬರಕತ್ತವ. ಬಂದಾಳೋ ಬಂದಾಳೋ ಮಿಂಕದ ಸಿಂಗಾರಿ, ತಂದಾಳೋ ತಂದಾಳೋ ಚಂದದ ಚಕೋರಿ. ಅತ್ತಿಗೆಮ್ಮ, ಏನ್ ಮಾಡಕತ್ತೀರಿ?
ಅದಾ, ಇಲ್ಲ ನಿಮ್ಮ ಅಣ್ಣಗೆ ಒಂದ್ ಸ್ವಲ್ಪ ಕಾಫಿ ಬೇಕಿತ್ತಂತ ಅದಕ್ಕೆ ಮಾಡ್ಕೊಂಡು ಹೊಂಟಿದ್ದೆ.
ಅಲ್ರಿ ಅತ್ತಿಗೆಮ್ಮ, ಬರೀ ಅಣ್ಣಗೊಂದ ಕೊಟ್ರೆ ಹೆಂಗ? ನನಗೂ ಒಂಚೂರು ಕಾಫಿ ಕೊಡಲ್ಲ? ನಾನು ಒಟ್ಟು ನೋಡ್ತೀನಿ ನಿಮ್ ರುಚಿ ಹೆಂಗೈತೆ ಅಂತೇಳಿ.
ಏನ ಏನಂದಿಲ್ಲ?
ಅಯ್ಯೋ ಅತ್ತಿಗೆಮ್ಮ, ಯಾಕೆ ಸಿಟ್ಟಿಗೆ? ನೀವು ಕಾಫಿ ಮಾಡಿರ್ತಾರಲ್ಲ, ನೀವು ಕಾಫಿ ಮಾಡಿದ್ ಹೆಂಗ್ ರುಚಿ ಐತೆ ಅಂತ ನಾನು ಒಟ್ಟು ನೋಡ್ತೀನಿ ಅಂದೆ. ಬರೀ ಅಣ್ಣಗೊಂದ ಮಸ್ತ್ ಕಾಫಿ ಮಾಡ್ಕೊಂಡು ಹೋಗಿ ಕೊಟ್ರೆ ಹೆಂಗ? ನಾನು ಒಟ್ಟು ಕುಡಿತೀನಿ ಮತ್ತೆ.
ಸರಿ ಸರಿ, ಅಲ್ಲಿ ಹಾಲ್ನಾಗ ಕುಂತಿರ್, ತಗೊಂಬರ್ತೀನಿ ನಡಿ.
ಬಾನಲ್ಲೆ ಬಾನಲ್ಲೆ ಮಧುಚಂದ್ರಕೆ, ಬಾನಲ್ಲೆ ಬಾನಲ್ಲೆ ಮಧುಮಂಚಕೆ.
ನನಗ ಇಷ್ಟು ಮಾಡಕತ್ತ ನೀವು? ಹಾ, ಭಾಗ್ಯಕ್ಕೆ ಹೆಂಗ್ ಮಾಡಿರ್ಬೋದು? ಮೊದಲೇ ಅಸಹಾಯಕಳಾಗಿದ್ಲು, ಗಂಡ ಬೇರೆ ಇರ್ಲಿಲ್ಲ, ಅಪ್ಪವ ಅವರು ಹಂಗೆ ಆಗ್ಬಿಟ್ಟಿದ್ ಪರಿಸ್ಥಿತಿ. ಇವ್ರೆಲ್ಲ ನರರಾಕ್ಷಸರಾಗಿದ್ರು. ಅಂತ ಹೊತ್ನಾಗ ಇವನು ಈ ತರ ಕಾಡ್ಸಕತ್ತಿದ್ರ ಆಕೆ ಎಷ್ಟು ನಮ್ನಿ ಚಿತ್ರಹಿಂಸೆ ಅನುಭವಿಸಿರ್ಬೋದು. ಥೂ ನೀಚ.
ಯವ್ವ, ಅಪ್ಪ.
ಹೇಳಪ್ಪ, ಇದೇನಾ ಬ್ಯಾಗ್ ಹಿಡ್ಕೊಂಡು ನಿಂತಿಲ್ಲ? ಏನ್ ಗಂಡ ಹೆಂಡತಿ ಎಲ್ಲಾರ ಹನಿಮನ್ ಹೊಂಟ್ರೇನ? ಇಲ್ರಿ ಅತ್ತಿಯರ, ಇವರು ದುಬೈಗೆ ಹೊಂಟಾರಿ.
ಏನ ದುಬೈಗೆ ಮತ್ತ? ಏ, ಈ ಸಲ ಆಗಲ್ಲ ಅಂತ ಹೇಳೋ ಮರ, ಯಾಕೆ ಸುಮ್ಮನೆ ಹೋಗಿ ಅತ್ತಾಗ?
ಅಲ್ಲ ಅಣ್ಣ, ಬಂದು ಇನ್ನೂ ಒಂದು 2 ವಾರ ಆಗೈತೆ ಅಷ್ಟೇ, ಅಷ್ಟಕ್ಕೆ ಮತ್ತೆ ವಾಪಸ್ ಕರ್ಸ್ಕೊಳಕತ್ತಾರ. ಅಲ್ಲ, ನೀನು ಒಂದೇ ಸಲ ಹೋಗೋದು ಅಂದಿದ್ದಿಲ್ಲ, ಆ ಸಲ ಹೋದಾಗ ಮತ್ತೆ ಯಾಕೆ ಹೋಗ್ಬೇಕೀಗ? ಬೇರೆ ಯಾರನ್ನ ಕಳಿಸ. ಹೌದಪ್ಪ, ಸುಮ್ನೆ ಏನ್ 2 ತಿಂಗಳ 3 3 ತಿಂಗಳ ಗಟ್ಲೆ ಅಲ್ಲಿ ಹೋಗೋದು ಬೇರೆ ದೇಶದಾಗ, ನಮಗರ ಜೀವದ ಸಮಾಧಾನ ಇರಂಗೇ ಇಲ್ಲ. ಉಣ್ಣ ತಿನ್ನ ಏನ ಎತ್ತ ಅಂತಂದು ಯಾಕ್ ಬೇಕು? ಈ ಹೋದ್ಸಲ ನೀ ಹೋಗಿ ಇಲ್ಲ, ಈ ಸಲ ಬೇರೆ ಯಾರನ್ನ ಕಳ್ಸ ಅಂತ ಹೇಳ.
ಇಲ್ಲ ಯವ್ವ, ಅದು ನಾನ ಎಲ್ಲ ಅದನ್ನೆಲ್ಲ ಪ್ರೋಗ್ರೆಸ್ ನಡೆಸಿ ಅವೆಲ್ಲ ಸ್ವಲ್ಪ ನನಗೆ ಗೊತ್ತಲ್ಲ, ಹಾಗಾಗಿ ಬೇರೆ ಯಾರಿಗೂ ಗೊತ್ತಾಗಂಗಿಲ್ಲ. ಆಮೇಲೆ ನಾನು ಅಲ್ಲಿ ಹೋಗಿ ಬಂದ್ಮೇಲಿಂದ ನಮ್ಮ ಕಂಪ್ನಿಗಳಿಗೆ ಬೇಕಾದಷ್ಟು ಇದು ಬಂದೈತಿ, ಪ್ರಮೋಷನ್ ಅವು ಇವು ಅಂತಂದು. ಈಗ ನಾ ಹೋಗಬೇಕು, ನಡೆಯೋದೇ ಇಲ್ಲ. ಅದಕ್ಕೆ ಈ ಸಲ ಏನು ಭಾಳ ದಿವ್ಸ ಇಲ್ಲ, ಒಂದು ತಿಂಗಳ ಜಾಸ್ತಿ ಅಂದ್ರೆ 2 ತಿಂಗಳ, 3 ತಿಂಗಳು ಹಂಗೇನಿಲ್ಲ ತಗೋ. ಬರ್ತೀನಿ, ಜಲ್ದಿ ಬಂದ್ಬಿಡ್ತೀನಿ. ಆದಷ್ಟು ಕೆಲಸ ಜಲ್ದಿ ಮುಗಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ, ಮುಗಿದ ತಕ್ಷಣ ಬಂದ್ಬಿಡ್ತೀನಿ. ಆಹಾ, ಲಡ್ಡು ಬಂದು ಬಾಯಿಗೆ ಬಿತ್ತು. ಮತ್ತೆ ನಮ್ಮಣ್ಣ ಹೊಸ್ದಾಗಿ ಮದುವೆ ಆದ ಹೆಂಡ್ತಿನ ಬಿಟ್ಟು ಆ ಸಲನೂ ಹೋದ ದುಬೈಗೆ, ಈ ಸಲನು ಇಂಥ ಚಂದೊಳ್ಳು ಚೆಲುವಿ ಮದುವೆ ಮಾಡ್ಕೊಂಡು ಇನ್ನೇ ಭಾಳ ದಿವಸ ಆಗೇ ಇಲ್ಲ, ಬಿಟ್ಟು ಹೊಂಟಾನ ಮತ್ತೆ ದುಬೈಗೆ. ಅದು ಅದೃಷ್ಟ ನನ್ನ ಐತಿ, ನನ್ನ ಹಣೆ ಬರ್ದಾಗ ಐತಿ ಇದು ಅನುಭವಿಸೋ ಅದೃಷ್ಟ. ಇದು ಹಣೆ ಬರ್ದಾಗ ಇಬ್ಬರು ಮಾಡ್ಕೊಂಡ್ರು ಅನುಭವಿಸೋ ಅದೃಷ್ಟನೇ ಇಲ್ಲ. ಏ ಹೋಗ್ಬಿಡು ಬೇವ, ಅವು ಕಂಪ್ನಿಗಳು ಹಂಗ ಇರ್ತಾವ. ಅಣ್ಣ, ನೀನ್ ಹಿಂಗ ಹೋದಂದ್ರೆ ನಿನ್ ನಾಳೆ ಪ್ರಮೋಷನ್ ದೊಡ್ಡ ದೊಡ್ಡ ಕಂಪ್ನಿ ಇದನ್ನೇ ಆಗ್ತಿ ತಗೊಂಡ್ ನಿನ್ನ ಮ್ಯಾನೇಜರ್ ಚಲೋ. ಹೋಬ ಹೋಬ, ಹೆಸರು ಮಾಡ್ಬೇಕು. ಮನ್ಯಾಗ ಏನ್ ಕೆಲಸ, ಮನಿದು ಬಾಳೆ ಇದ್ದೇ ಇರುತ್ತೆ, ಏನ್ ದೊಡ್ಡ ಆಗದ್ದು. 2 ತಿಂಗಳು ಹಿಂಗೋಗಿ ಹಿಂಗ್ ಬರ್ತಾವ. ಹೋಗೋಣ ಹೋಬ, ಆರಾಮ್ ಹೋಬ.
ಅಯ್ಯೋ ಪಾಪಿ ನೀಚ, ನೀನ್ ಎದಕ್ಕೆ ಇವ್ರನ್ನ ಹೋಗಂತಂದು ಇಷ್ಟು ಜುಲ್ಮಿ ಮಾಡಿ ಕಳ್ಸಕತ್ತಿ ಅಂತ ನನಗೇನು ಗೊತ್ತಾಗಲ್ಲನ? ನಿನ್ನ ಒಂದು ಈ ಮಳ್ಳಾಟಕ್ಕೆ ನಾನು ಬೀಳ ಮಗಳು ಅಲ್ಲೇ ಅಲ್ಲ, ಅಂಜ್ಕೊಳಕ್ ನಾನೇನು ಭಾಗ್ಯಕ್ಕನೂ ಅಲ್ಲ. ಇನ್ ತೋರಿಸ್ತೀನಿ ನಿನಗೆ ಅಸ್ಲಿ ಮಕ್ವಾಡ.
ಸರಿ ಅವ್ವ ಹೋಗಿ ಬರ್ತೀನಿ, ಅಪ್ಪ ಹೋಗಿ ಬರ್ತೀನಿ, ಏ ಹೋಗಿ ಬರ್ತೀನಿರಪ್ಪ. ಬರ್ಲಾ ಹಂಗಿದ್ರ?
ಹೋಗ್ಬಾರಪ್ಪ, ಇಲ್ಲಿದೇನು ಚಿಂತೆ ಇಟ್ಕೊಳಕ್ ಹೋಗ್ಬೇಡ ತಲ್ಯಾಗ. ನಿನ್ನ ಹೆಂಡ್ತಿನ ನಾ ಹೇಳ್ದಲ್ಲ, ರಾಣಿ ರಾಣಿ ಹೆಂಗ ನೋಡ್ಕೊಂತೀವಿ. ಈಕಿ ಬಗ್ಗೆ ನೀ ಎಳ್ಳ ಕಾಲ್ನಚ್ಚು ಚಿಂತೆ ಮಾಡ್ಬೇಡ ಆತ, ಆರಾಮಿದ್ ಬಾ.
ಮೀನಾ, ಹೋಗ್ಬಿರ್ಲಾ?
ಹಾ ಹೋಗ್ಬರ್ರಿ, ಫೋನ್ ಹಚ್ಕೊಂತೀರಿ.
ಹಾಂ ಸರಿ ಸರಿ, ಹೋಗ್ಬರ್ತೀನಿ ಹಂಗಿದ್ರೆ. ಅಣ್ಣ ಬಾ ಅಣ್ಣ, ನಾನು ಬರ್ತೀನಿ ನಡಿ, ಏರ್ಪೋರ್ಟಿಗೆ ತನಕ ಬಿಟ್ಟು ಬರ್ತೀನಿ ಬಾ. ನಡಿ ಹೋಗ ನಡಿ. ಈ ಸುಡುಗಾಡು ಕಂಪ್ನಿಯವ್ರು ನನ್ನ ಮಗ ಒಂದ ಕಾಣ್ತಿದ್ದ ನಾನು, ಬೇರೆ ಯಾರು ಶಾಣರಿಲ್ಲ ನೀ ಈ ಕಂಪ್ನಿಯಾಗ.
ಹೋಲ್ ಬಿಡ್ರಿ, ಮತ್ತೇನ್ ಮಾಡಕ್ಕಾಗತ್ತೆ? ದೊಡ್ಡ ದೊಡ್ಡ ಕಂಪ್ನಿ ಅಂದ್ರೆ ಇವು ಹಣೆ ಬರನೇ ಇಷ್ಟ. ನೋಡುವ, ನನ್ನ ಮಗ ಹೋಗ್ಯಾನಂತಂದು ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. 2 ತಿಂಗಳ ಹಿಂಗೋಗಿ ಹಿಂಗ್ ಬರುತ್ತೆ, ಆರಾಮಿರು. ನಿಂಗೆ ಇಲ್ಲಿರಂಗಿದ್ರೆ ಇಲ್ಲಿರು, ತವ್ರ ಮನೆಗೆ ಹೋಗಿದ್ರೆ ತವ್ರ ಮನೆಗೆ ಹೋಗ್ಬಾ. ನಿನಗೆ ಹೆಂಗ್ ಬರುತ್ತೆ ನೋಡ್ ಹಂಗಿರು. ಏನ್ ನಿನಗೇನ್ ಅಂಜ್ಕೊಳಕ್ ಹೋಗ್ಬೇಡ, ಯಾವ್ದ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ. ಹಾ ಆತ್ರಿ ಅತ್ತಿರ. ಇದೇನ್ ಬೇವ ಇದು ರಿಪೀಟ್ ಅದ ಸೀನಾ ನಡೆಯಕತ್ತವಲ್ಲ ಅಲ್ವೇ? ಅವಾಗ ಅಣ್ಣ ಮದುವೆಗೆ 2 ವಾರಕ್ಕಲ್ಲನ ದುಬೈಗೆ ಹೋಗಿದ್ದ, ಇವಾಗನು ಅಣ್ಣ 2 ವಾರ ಆಗಿಲ್ಲ ನನ್ನ ನೆಟ್ಟಿಗೆ ಮತ್ತೆ ದುಬೈಗೆ ಹೋದ್ನಲ್ವೇ? ಅದ ಸೀನ್ ನಡತೈತಿ ಅಲ್ಲ. ಮತ್ತೆ ಇವರು ತವ್ರ ಮನಿದು ಏನಾರ ಹಂಗ ಕಂಗಾಲ್ ಕಂಪ್ನಿ ಲಾಸ್ ಕಂಪ್ನಿ ಏನಾರ ಆಗತ್ತನ್ ಮತ್ತೆ? ಯಾಕಂದ್ರ ರಿಪೀಟ್ ರಿಪೀಟ್ ಎಲ್ಲ ಸೀನ್ ಸೇಮ್ ಆಕತ್ತವಲ್ಲ, ಅದಕ್ಕಂದೆ. ಏ ಕರ್ಬಾಯಿ ಮುಸುಡಿದೆ, ಏ ಅಡ್ಬಾಯಿ ಹಾಕ್ತಿಯಲ್ಲ, ಸುಮ್ಮನಿರು. ಯಾಕೆ ಹಂಗ ಅಪ್ಶಕ್ನ ನೋಡ್ತೀವಿ ಹಂಗ್ಯಾಕ? ಅದ ಬೇರೆ ಇದ ಬೇರೆ. ಏ ಹಡ್ಬಿಟ್ಟಿ ಏನಾದ್ರ ಮಾತಾಡ್ಕೊಂತ ಸುಮ್ಮನಿರು. ಮತ್ತ ಅದ ಬಾಯಿಲ ಅಂದಿದ್ದು ಬೆನ್ನಿಲಿಂದ ತರಿಸ್ಕೊಂಡಿದ್ರ ಅಂತ ಹಂಗಾಗತ್ತೆ. ಸುಮ್ಮನೆ ನೀ ಮೀನ ಅಂತ ಮಾತು ಅನ್ನಕ್ ಹೋಗ್ಬೇಡ, ನಾ ಹೇಳಕತ್ತೀನಿ ನೋಡ್ ನಾನು. ಹಂಗ ಸುಮ್ನೆ ಅಂದವ, ಯಾಕಂದ್ರ ಅಣ್ಣ ದುಬೈಗೆ ಹೋದ್ನಲ್ಲ, ನಾನ್ ನಿನಗೆ ಕಾಡ್ಸಕ್ ಹಂಗ ಸುಮ್ನೆ ಅಂದೆ. ನನಗೂ ಗೊತ್ತಿಲ್ಲ ಅದ ಬೇರೆ ಇದ ಬೇರೆ ಅಂತೇಳಿ. ಹಂಗ ಹೆಂಗಾಗತ್ತೆ ಹೌದಿಲ್ಲ?